ಹಾಯ್
ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to new vlog guys. So ಇವತ್ತು ನಾನು ನಮ್ಮ ಅಜ್ಜಿ ಮನೆಯಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಒಂಥರ ಅಜ್ಜಿ ಮನೆಯಲ್ಲಿ ಒಂದಿನ ಅನ್ನೋ ಥರ ವ್ಲಾಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನಾವು ತುಂಬ ದಿನಗಳಾಗಿತ್ತು ನಮ್ಮ ಅಜ್ಜಿ ಮನೆಗೆ ಹೋಗಿ, ಹಾಗೆ ನಾವು ನಮ್ಮ ನಾನು ನಮ್ಮಣ್ಣ ಅಜ್ಜಿ ಮನೆಗೆ ಹೋಗಿದ್ವಿ. ಹಾಗೆ ಮಾರ್ನಿಂಗ್ ಎದ್ದ ತಕ್ಷಣ ಈಗ ನೋಡ್ತಾ ಇರ್ಬೋದು ನಾವು ತೋಟದ ಕಡೆ ಹೊರಟ ಹೊರಡ್ತಾ ಇದ್ದೀವಿ.
ಎಲ್ಲ ಇದಾವಲ್ಲ.
ಇಲ್ಲಿ ಮೇಯ್ನ್ ಇಷ್ಟ ಆಗೋದಂದರೆ ಈ ಥರ ಒಂದು ಪೀಸ್ಫುಲ್ ಆಗಿರುವಂಥ ಪ್ಲೇಸ್, ಈ ಒಂದು ಪಕ್ಷಿಗಳ ತುಂಬ ಇಂಪಾದ ಗಾನ ಅಂತ ಹೇಳ್ಬೋದು, ಕಿವಿಗೆ ಇಂಪು ಮನಸ್ಸಿಗೆ ತಂಪು ಅಂತಲೇ ಹೇಳ್ಬೋದು.
ಹಾಯ್ ಮಾಡು.
ಸೊ ಈ ಒಂದು ಪೀಸ್ ಆಗಿರುವಂಥ ಪ್ಲೇಸ್, ನೇಚರ್ ಖಂಡಿತವಾಗ್ಲೂ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆದೇ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ನಾವು ಕೂಡ ಈಗ ಮಾರ್ನಿಂಗ್ ಎದ್ದು ಈ ಒಂದು ತಂಪಾದ ವಾತಾವರಣದಲ್ಲಿ ಜಸ್ಟ್ ಈ ಥರ ಒಂದು ವಾಕ್ ಮಾಡಿದಾಗ ಆಗುತ್ತೆ ಅನ್ನೋ ಥರ ಈಗ ತೋಟದ ಕಡೆ ಹೊರಡ್ತಾ ಇದೀವಿ.
ಅಲ್ಲ, ಮಿಕ್ಸ್ ಅಲ್ಲ. ಹಾಯ್ ಮಾಡು. Good morning.
Good morning.
ನಾನೇನ ಇಲ್ಲಿದ್ದಿದ್ರೆ ದೀನ ಮಾಡ್ಬಿಡ್ತಿದ್ದೆ ವಿಡಿಯೋನ.
ಹ್ಞೂ ಹಂಗೆ ಅನ್ಸೋದು
ಹಂಗಲ್ಲ, ಬ್ಯಾಕ್ಗ್ರೌಂಡ್ ಇಷ್ಟ ಆಗುತ್ತಲ್ಲ.
ಮಾಡಿ ನಾನು ಯಾರು ಬೇಡ ಇಲ್ಲೇ ಇರು ಒಂದು ತಿಂಗಳು, ಯಾರು ಬೇಡ ಅಂತಾರೆ.
ಹ್ಞೂ ಗ್ರೀನ್ ಚೆನ್ನಾಗಿ ಬರುತ್ತೆ.
ಸಖತ್ತಾಗಿ ಬರುತ್ತೆ ಆದ್ರು ಗ್ರೀನರಿ. ಏಯ್ ಸುಮ್ಮನಿರಪ್ಪ, ಮಾಡ್ಬಾರ್ದು, ತೆಗಿ ತೆಗಿ ತೆಗಿ.
ಹ್ಞೂ ಅದು ತಾನೆ.
ಬಾ, ಇಳಿ ಮರಿ ಇದ್ರೆ ಹಿಡ್ಕೊಂಬಿಡಮ್ಮ. ನಮ್ಮಂತ ಕಾಣೋದಿಲ್ಲ.
ನಾವು ಚಿಕ್ಕವರಿರುವಾಗ ಫ್ರೆಂಡ್ಸ್ ಏನು ಮಾಡ್ತಾಯಿದ್ವಿ ಅಂದರೆ, ಇಲ್ಲಿ ಫುಲ್ಲು ತೆಂಗಿನ ಮರ ಎಲ್ಲ ಇರ್ತಾಯಿದ್ವು. ಅದರೊಳಗೆ ಗಿಳಿ ತೂತ ಮಾಡಿ ಕೂತ್ಕೊಂಡಿರ್ತಿದ್ವು. ಸೊ ನಾವು ಅದನ್ನ ಹಿಡ್ಕೊತಾ ಇದ್ವಿ. ಆದರೆ ಇವಾಗ ಸುತ್ತಲೂ ತೆಂಗಿನ ಗಿಡ ಇಲ್ಲ, ಹುಣಸೆ ಮರ ಇದ್ದಾವೆ. ಆದರೂ ಒಂದೆರಡು ಇದಾವಲ್ಲ, ಅದರೊಳಗೆ ಏನಾದರೂ ಗಿಳಿ ಮರಿ ಇದೆಯಾ ಅಂತ ನೋಡಿಕೊಂಡು ಆಗ ನೋಡಿ ಫುಲ್ ಎಲ್ಲ ಹೋಗ್ತಾ ಇದೆ.
ಬಾ ಗಿಳಿ ಎಷ್ಟು ಚೆನ್ನಾಗಿದೆ. ಅಜ್ಜಿ ಅಜ್ಜಿ
ಸೌಂಡ್ ಕೇಳಿಸ್ತಾ ಇದೆಯಾ? ಎಷ್ಟು ಒಂದು ಹತ್ತು ಮೇಲಿದ್ದಾವೆ. ಅದರೊಳಗೆ ಏನಾದ್ರು ಮರಿ ಹಾಕಿದ್ರೆ ಹಿಡಿದು ನೋಡೋಣ ಅಂತ ಹೋಗ್ತಾ ಇದ್ವಿ. ಬಟ್ ಗೊತ್ತಿಲ್ಲ ಇರುತ್ತಾ ಇರಲ್ಲ ಅಂತೆಲ್ಲ.
ಬಂದು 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 ಮತ್ತೆ ಬಂದು ಮತ್ತೆ ಬಂದು ಮತ್ತೆ ಬಂದು.
ಅಲ್ಲಿ ಎಲ್ಲ ಫುಲ್ಲು ಮೇಲೆ ಇಟ್ಕೊಂಡಿರ್ತವೆ ಟಾಪಲ್ಲಿ. ಹ್ಞೂ ನೀನು ನಿನ್ನ ಸೌಂಡ್ ಕೇಳಿದರೆ. ಹುಣಸೆ ಮರದಲ್ಲಿ ತೆಂಗಿನಕಾಯಿ ನೋಡಿದ್ದೀರಾ?
ಏಯ್ ಯಾರೋ ನಗ್ತಾರ ಆಮೇಲೆ.
ಏಯ್, ನಾನು ಸುಮ್ಮನೆ ಕಾಮಿಡಿ ಮಾಡಿದ್ದು, ಸುಮ್ಮನೆ ಇರು ನೀನು.
ಮ್ಯಾಲೆ ಮ್ಯಾಲೆ ಇನ್ನೊಂದು ಈಟ್ ಮ್ಯಾಲೆ ಮ್ಯಾಗ್ಲ ಕೊಂಬೆ. ಹುಷಾರಪ್ಪ ನೀನು.
ಹ್ಞೂ,
ಹ್ಮ್ ಅದು ತೆಗ್ದಾಗ ಗರಿನ.
ಎಲ್ಲಿ ಕಾಣಿಸ್ತಣ ನಿನಗೆ? ಅವನನ್ನ ಹುಣಸೆ ಗಿಳಿ ಮರಿ ಹಿಡಿಯೋಕ್ಕೆ.
ಗಿಳಿ ಮರಿ ಸಿಗುತ್ತಾ ಅಂತ ಹುಡುಕ್ತಾ ಇದ್ದೀವಿ, ಆದರೆ ಅದು ತುಂಬ ಟಾಪಲ್ಲಿತ್ತು. ಆದರೂ ಕೂಡ ಚೆಕ್ ಮಾಡಿದ್ವಿ, ಅದೆಲ್ಲೂ ಸಿಗಲೇ ಇಲ್ಲ ನಮಗೆ. ಏಕೆಂದರೆ ಅದೆಲ್ಲ ಆರು ಹೋಗ್ಬಿಟ್ಟಿತ್ತು, ಅದಿನ್ನೂ ಮರಿ ಹಾಕಿಲ್ಲ ಅನಿಸುತ್ತೆ.
ಫ್ರೆಂಡ್ಸ್, ನಿಮ್ಮ ಅಣ್ಣ ಎಲ್ಲಿ, ನಿಮ್ಮ ಅಣ್ಣ ಎಲ್ಲಿ ಅಂತ ಕೇಳಬೇಕು. ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ.
ಆಗ ನೋಡು, ಅಲ್ಲಿ ತೂತ ಕಾಣಿಸ್ತಾ ಇದೆಯಲ್ಲ, ಆ ಥರ ತೂತಾಗಿರೋದು ಅದು ಈ ಕಡೆ. ಆದ್ರೆ ಅಷ್ಟು ತನಕ ಹೋಗಕ್ಕೆ ಅಲ್ಲೇನು ಇಲ್ಲ. ಬರೀ ಆಚೆಗೀಚೆಗೆ ಓಡಾಡ. ಏ ತೇಜ, ನಾವು ಹುಳ ಹಿಡ್ಕೊಂತಿದ್ವಿ ಚಿಕ್ಕೋರಿರುವಾಗ ಇದ್ರಾಗೆ. ಇವಾಗ ಹೆಂಗೆ ಹಿಡಿಯೋದಂಬದೇ ಗೊತ್ತಾಗ್ತಿಲ್ಲ. ಏಯ್, ಅದು ಹುಳ ಅಲ್ಲ, ಇದ್ರೊಳಗೆ ಇರ್ತಿದ್ವಪ್ಪ, ಅದು ಹೆಂಗೆ ಹಿಡ್ಕೊಂತಿದ್ವೋ ಗೊತ್ತಿಲ್ಲ ಒಟ್ಟಿಗೆ. ಆಯನ್ನಜ್ಜಿ ಹಿಂಗೆ ಸುಮ್ಮನೆ ಹಿಂಗೆ ಆಯನ್ ಹಿಂಗನ್. ಹ್ಞೂ, ವೆರಿ ಗುಡ್. ನೀನು ಆಯನ್ನ. ಇದು ಆ್ಯಸ್ ಯೂಶುವಲ್ ಗೊತ್ತಿರೋ ಮುಖ.
ಹಲೋ, ಇವ್ರು ಯಾರು?
ಇವರು ನಮ್ಮಜ್ಜಿ.
ತಾಲೂಕ್ ಪಂಚಾಯತಿಗೆ ಎಲೆಕ್ಷನ್ ನಿಂತವ್ರು.
ಏ ಇವರೇ ಏನಜ್ಜಿ ಅವೆಲ್ಲ ಯಾಕೆ?
ಹಾ, ಕೇಳು ಅಜ್ಜಿನೇ ಕೇಳು.
ಸೊ ಹಾಗೆಯೇ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು, ಹೀಗೆ ನಮ್ಮ ಮಾವ ಮಕ್ಕಳು, ಅಜ್ಜಿ, ಅಣ್ಣ, ನಾನು ಎಲ್ಲ ಈ ಥರ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಬೆಳಗ್ಗೆ ಬೆಳಗ್ಗೆ ತುಂಬಾ ಪೀಸಾಗಿರುತ್ತಲ್ವ, ನಮ್ಮ ಮೈಂಡ್ ಕೂಡ ಪೀಸಾಗಿರುತ್ತೆ. ಆ ಒಂದು ನೇಚರ್ ಜೊತೆ ಕೂಡ ತುಂಬಾ ಒಂಥರ ಪೀಸ್ ಅನಿಸುತ್ತೆ, ಹಾಗೆ ಒಂದು ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಹಾಗೆ ನಾವು ಎಲ್ಲ ಹೇಳ್ತಾ ಇದ್ದೆ ಅವ್ರಿಗೆ. ಸೊ ನಾವು ಚಿಕ್ಕವರಿರುವಾಗ ಇಲ್ಲಿ ಗಿಳಿಮರಿ ಇರ್ತಾಯಿತ್ತು, ಅದನ್ನು ಹಿಡ್ಕೊಳ್ತಾ ಇದ್ವಿ, ಹಂಗೆ ಹಿಂಗೆ ಅದು ಇದು. ಸೊ ನಾವು ಚಿಕ್ಕವರಿರುವಾಗ ಏನು ಮಾಡ್ತಾಯಿದ್ವಿ ಅದನ್ನೆಲ್ಲ ಸುಮ್ಮನೆ ಹಿಂಗೆ ಹೇಳ್ಕೊಂಡು ಮಾತಾಡಿಕೊಂಡು ಓಡಾಡಿಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ಹಂಗಿರ್ತಾಯಿತ್ತು, ಇಲ್ಲಿ ಅದಿರ್ತಾಯಿತ್ತು ಅಂತೆಲ್ಲ ಅವ್ರ ಮಕ್ಳ ಜೊತೆ ಹುಡುಗರ ಜೊತೆ ಮಾತಾಡಿಕೊಂಡು ಈಗ ಹಾಗೆಯೇ ಹೊರಡ್ತಾ ಇದ್ದೀವಿ. ಸೊ ಈಗ ಮನೆ ಹತ್ರ ಹೋಗಿ
ಕೊಬ್ಬರಿ ಕೊಬ್ಬರಿ.
ಒಂದು ತಲೆ ಮೇಲೆ ಹಾಕಿಯೋ.
ಇವತ್ತು ನಾಟಿ ಕೋಳಿ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಇವ್ರ ಮನೆಯಲ್ಲಿ ನಾಟಿ ಕೋಳಿ ಇದ್ದೇ ಇರುತ್ತೆ ಯಾವಾಗ್ಲೂ. ಆಲ್ಮೋಸ್ಟ್ ನಮ್ಮಣ್ಣಗೂ ಕೂಡ ನಾಟಿ ಕೋಳಿ ಅಂದರೆ ಇಷ್ಟ ಆಗುತ್ತೆ. ಅದರಲ್ಲೂ ಎಕ್ಸ್ಪೆಷಲಿ ನಮ್ಮ ಅಜ್ಜಿ ಮನೆಯಲ್ಲಿ ಅವನಿಗೆ ಚಿಕನ್ ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಎಲ್ಲಿ ತಿಂದರೂ ಅವ್ನಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಫಸ್ಟ್ ಅವನಿಗೆ ಇಷ್ಟ ಅಂದರೆ ಫೇವ್ರೇಟ್ ಅಂದರೆ ನಮ್ಮ ಅಜ್ಜಿ ಮನೆಯಲ್ಲಿ ಚಿಕನ್ ಸಾಂಬಾರು, ನಮ್ಮ ಅಕ್ಕ ಮಾಡೋದಿರ್ಬೋದು, ನಮ್ಮ ಅಜ್ಜಿ ಆವಾಗ ಮಾಡ್ತಾ ಇದ್ದಿದ್ದಿರ್ಬೋದು, ಅವನಿಗೆ ಅದೇನೇ ತುಂಬ ಇಷ್ಟ, ಫೇವ್ರೇಟ್ ಅಂತಲೇ ಹೇಳ್ಬೋದು.
ಸೊ ಈಗ ಮನೆ ಹತ್ರ ಬಂದ್ವಿ. ಈಗ ನೋಡ್ತಾ ಇರ್ಬೋದು ನಾಟಿ ಕೋಳಿ ಎಲ್ಲ ಕಟ್ ಮಾಡಿ ಆಗಿತ್ತು. ಸೊ ಈಗ ನಮ್ಮ ಅಕ್ಕ ನಾಟಿ ಕೋಳಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಸೊ ಹಾಗೆ ನಾನು ಕೂಡ ಸ್ವಲ್ಪ ಬಿರಿಯಾನಿ ಕಬಾಬ್ ಮಾಡು ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೆ.
ಹೂ ನಾವು ನೆಲದಾಗಿದ್ವು.
ಹಾಗೆ ನಾನು ಬಿರಿಯಾನಿ ಕಬಾಬ್ ನಾನು ಮಾಡಿದೆ. ನಮ್ಮಕ್ಕ ಮುದ್ದೆ ಹಾಗೆ ನಾಟಿ ಕೋಳಿ ಸಾಂಬಾರು ಅವ್ರು ಮಾಡಿದ್ರು. ಸೊ ಹೀಗೆ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು ಮಾ ಅಡುಗೆ ಮಾಡಿಕೊಂಡು ಮಾತಾಡಿಕೊಂಡು ಈ ರೀತಿ ಟೈಮ್ ಪಾಸ್ ಮಾಡ್ತಾಯಿದ್ವಿ.
ಹ್ಮ್
ಸೊ ನಾನು ಕೂಡ ತುಂಬ ದಿನಗಳಾಗಿತ್ತು ಅಜ್ಜಿ ಊರಿಗೆ ಹೋಗಿ. ಲಾಸ್ಟ್ ಒಂದು ಜಾತ್ರೆ ಇತ್ತು, ಆ ಟೈಮಲ್ಲಿ ಹೋಗಿದ್ದು. ಆ್ಯಂಡ್ ನಾನು ಯಾವತ್ತೂ ಜಾಸ್ತಿ ಇಲ್ಲಿ ನಮ್ಮ ಈ ಥರ ಎಲ್ಲ ವೀಡಿಯೋ ಮಾಡಿಲ್ಲ ನಮ್ಮ ಅಜ್ಜಿ ಊರಲ್ಲಿ.
ಸಾರಾಗ್ಲಿ
So for the first time ಅಂತ ಅನಿಸುತ್ತೆ.
ಸಾರಾಗ್ಲಿ ಬಿಡು.
ಲಾಸ್ಟ್ ಯಾವತ್ತೋ ಒಂದು ಒಂದೆರಡು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ ಹೌದು. ಬಟ್ ಈ ಥರ ಒಂದು ಕಂಪ್ಲೀಟಾಗಿ ವೀಡಿಯೋನ ಒಂದು ಕಂಪ್ಲೀಟಾಗಿ ರೊಟೀನ್ ಅನ್ನೋ ಥರ ಎಲ್ಲ ನಾನು ಕಂಪ್ಲೀಟಾಗಿ ವೀಡಿಯೋನ ಶೇರ್ ಮಾಡಿಲ್ಲ ಇವತ್ತೂ, ಇದೇ ಫಸ್ಟ್. ಬಟ್ ಏನಂದರೆ ನನಗೆ ಲೈಕ್ ಎಲ್ಲ ಹತ್ರನೂ ನನಗೆ ವೀಡಿಯೋ ಮಾಡೋಷ್ಟು ನಾನು ಕಂಫರ್ಟ್ ಇರಲ್ಲ, ಪ್ಲಸ್ ಅಲ್ಲಿರೋರು ಕಂಫರ್ಟ್ ಇರಬೇಕು ಅಂತ ನಾನು ಅಂದ್ಕೊಳ್ತೀನಿ.
ವಾ ಇದಾಗ ಇದಾಗ.
ಸೊ ಹಾಗಾಗಿ ನಾನು ಜಾಸ್ತಿ ಎಲ್ಲೂ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗೆ ಈಗ ಮನೆಯಲ್ಲಿ ಸಾಂಬಾರು ಕೂಡ ರೆಡಿ ಆಗ್ತಾಯಿತ್ತು, ಮಾಡ್ತಾಯಿದ್ರು. ಇಲ್ಲಿ ಏನಂದರೆ ಸ್ಪೆಷಾಲಿಟಿ ಅಂತ ಅಂದರೆ ಒಲೆಯಲ್ಲಿ ಮಾಡೋದು ಅದೊಂದಿರ್ಬೋದು, ಹಾಗೆ ಕುಕ್ಕರಲ್ಲಿ ಮಾಡಲ್ಲ, ಪಾತ್ರೆಯಲ್ಲಿ ಈ ಥರದ್ದೆಲ್ಲ ಒಂದು ಚೆನ್ನಾಗಿ ಅನಿಸುತ್ತೆ. ಹಾಗೆ ಅದಕ್ಕೋಸ್ಕರ ನಮ್ಮ ಅಣ್ಣಂಗೆ ತುಂಬಾ ಇಷ್ಟ, ಇಲ್ಲಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆಗಿಂತ ನಮ್ಮ ಮನೇಲಿ ಮಾಡೋದಕ್ಕಿಂತ ಇಲ್ಲಿ ಚಿಕನ್ ಸಾಂಬಾರು ಅಂದರೆ ಅವನಿಗೆ ಸಖತ್ತು ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಾವ ಮಗ ಕೂಡ ದೊಡ್ಡವನಿಗೆ ಅದೆಲ್ಲ ಬೈಕು ಸ್ಕೂಟಿ ಎಲ್ಲ ಬರುತ್ತೆ. ಸೊ ಇವನು ಚಿಕ್ಕವನು, ನಾನು ಕೂಡ ಕಲ್ತ್ಕೊಳ್ತೀನಿ ಸ್ಕೂಟಿನ ಅಂದ್ಕೊಂಡು ಈ ರೀತಿ ಮಕ್ಕಳು ಹೊರಗಡೆ ಹೊಡೆದಾಡ್ಕೊಳ್ತಾ ಇದ್ರು.
ಏನ್ ಮಾಡ್ತಾ ಇದ್ದೀರಾ?
ನಾನು ಒಳಗಡೆ ಇಲ್ಲಿ ಬಿರಿಯಾನಿ ಕಬಾಬ್ಗೆ ರೆಡಿ ಮಾಡ್ತಾ ಇದ್ದೆ.
ಬ್ಯಾಟಿಂಗ್.
ಫಸ್ಟು ಬಿರಿಯಾನಿ ಮಾತ್ರ ಮಾಡೋದು ಅಂತ ಅಂದ್ಕೊಂಡೆ.
ಕೋಳಿ ಸಾರು ಬ್ಯಾಟಿಂಗ್.
ಆಮೇಲೆ ಅವ್ರ ಮಕ್ಕಳಿದ್ರಲ್ಲ, ಸೊ ಅವರು ಕಬಾಬ್ ಬೇಕು ಅಂತಂದರು.
ಇದು ರಕ್ತ. ಇದು ಯಾರ ಫೇವ್ರೇಟು? ಇವನ್ ಫೇವ್ರೇಟು.
ಹಾಗಾಗಿ ಕಬಾಬು ಕೂಡ ರೆಡಿ ಮಾಡ್ತಾ ಇದ್ದೆ. ಸೊ ಈಗ ಚಿಕನ್ ನಾಟಿ ಕೋಳಿಲೇ ಬಿರಿಯಾನಿ ಮಾಡಿದಂಥದ್ದು. ಸೊ ಕಬಾಬ್ ಮಾತ್ರ ಬೇರೆ ಚಿಕನಲ್ಲಿ ಕಬಾಬ್ನ ಮಾಡಿದ್ವಿ. ಸೊ ಏಕೆಂದರೆ ಅದು ಸ್ವಲ್ಪ ಬೇಯೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ.
ಚೆನ್ನಾಯ್ತಾ ಸಾಂಬಾರು?
ಈಗ ನೋಡ್ತಾ ಇರ್ಬೋದು ಆಲ್ರೆಡಿ ಸಾಂಬಾರು ರೆಡಿಯಾಗಿತ್ತು. ಇವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದರು.
ಏ ಸುಮ್ಮನೆ ಸುಮ್ಮನೆ ಮನ್ಸು ಮಾಡೋ ಹೇಳ್ಬೇಡ.
ಇಲ್ಲ ಆಲ್ರೆಡಿ ಪೀಸ್ ಮಾತ್ರ
ನಿಜ ಹೇಳು.
ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳು, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳು.
ಹಾಕ್ಕೊಂಡು.
ನಾಟಿ ಕೋಳಿ ಸಾರು.
ಜಾತ್ರೆಗೆ ಒಂದು ಕೋಳಿ ಇತ್ತಲ್ಲ ಇಲ್ಲಿ, ಬರಿ ಕೋಳಿ, ಅದು ಜೊತೆಲ ನಮ್ಮ ಇನ್ನೊಂದು ಈಟು ದಪ್ಪ ಆಗಿದೆ, ನಿಮ್ಮ ವಾಲೆ ಕ್ವಾಣ ಆಗ್ಯದ.
ಚೆಲ್ಲಿ ಆಮೇಲೆ ಬೈಲಿ ತೋರಿಸು.
ಹ್ಮ್
ಸರಿ ತೋಗಪ್ಪ ರೂಪಾಯಿ. ಎಷ್ಟು ಪೀಸ್ ಐತಿ ರಾಜ ಅದು?
ಹ್ಮ್
ಎಷ್ಟು ಪೀಸ್?
ನಾಟಿ ಕೋಳಿ ಬಿರಿಯಾನಿ.
ಅಲ್ಲೇ ಇದೆ ಕಣ ಬೆಂದಿದೆ. ಈಗಳು ನಿಮ್ಮೂರ್ಗನ ಕರ್ಕೊಂಡೋಗು, ನನಗೆ ಬೇಡ, ನಿಜವಾಗ್ಲೂ ಬೇಡ ಕರ್ಕೊಂಡೋಗು.
ಬೇಡ ಬೇಡವೇ
ನನಗೆ ಬೇಡ ಸ್ವಾಮಿ, ಕರ್ಕೊಂಡೋಗು
ಬೇಡ ಊರಿಗೆ.
ಏನ
ಊರಿಗೆ.
ಯಾರು
ಅಣ್ಣ ಅಣ್ಣ ಅಣ್ಣ
ಅಣ್ಣನ್ ಕರ್ಕೊಂಡೋದ್ರೆ ಬೇಡ ಅಂತೈತಾ?
ಕರ್ಕೊಂಡು ಹೋಗ್ರಮ್ಮ, ನನಗೆ ಬ್ಯಾಡವೇ.
ರಾಜು. ಹಾ,
ಸ್ಟಾರ್ಟ್ ಆಗ್ತಿಲ್ಲ ಅವ್ರಿಗೆ ಯಾಕೋ.
ಕರಿ ಅವ್ರನ್ನ.
ಅಂದ ಕಣ, ಗೊತ್ತು ಅವನಿಗೆ.
ವಿಡಿಯೋ ಹ್ಞೂ ನಿಂದು ಮಾಡ್ತೈತೆ ಚರಣ.
ಇವಾಗ ತಾನೇ ಎಲ್ಲ ಚಿಕನ್ ಚಿಕನ್ ಸಾಂಬಾರು ಮಾಡಿದರು ನಮ್ಮಕ್ಕ. ಹಾಗೆ ನಾನು ಚಿಕನ್ ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ದೆ. ತಿಂದ್ಬಿಟ್ಟು ಹೀಗೆ ಒಂದು ರೌಂಡು ಸುಮ್ಮನೆ ಸೈಕಲ್ ಸೈಕಲ್ ನೋಡಿದ್ರೆ ಸೈಕಲ್ ತುಳಿಬೇಕು ಅನ್ಸುತ್ತೆ. ನಾವು ಚಿಕ್ಕವರಿರುವಾಗ ತುಳಿತಾ ಇದ್ವಲ್ಲ, ಸೊ ಹಂಗಾಗಿ ಒಂದು ರೌಂಡ್ ಸೈಕಲ್ ತುಳಿದು ಇನ್ನೇನು ಹೊರಡಬೇಕು ನಾವು ಕೂಡ ನಮ್ಮೂರಿಗೆ. ಸುಮ್ಮನೆ ತುಂಬ ದಿನ ಆಗಿಬಿಟ್ಟಿತ್ತು, ಅಲ್ಲೇ ಒಂದು ಆರು ಏಳು ತಿಂಗಳು ಮೇಲೆ ಆಗಿತ್ತು ನಾವು ಬಂದು, ಹಂಗಾಗಿ ಬಂದಿದ್ವಿ. ಸೊ ಅದ್ರದ್ದು ಕೂಡ ಒಂದೊಂದಷ್ಟು ಚಿಕ್ಕ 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 ಗ್ಲಿಮ್ಸ್ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. I hope ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು ನಮ್ಮ ಅಜ್ಜಿ ಊರಿಂದು. ಸೊ ಏ ಬಿರಿಯಾನಿ ಚೆನ್ನಾಗಿತ್ತೇನಾ?
ಹ್ಞೂ, ಚೆನ್ನಾಗಿತ್ತು, ಸೂಪರ್.
ಸೂಪರಾಗಿತ್ತಾ? ಕಬಾಬು ಕಬಾಬು ಇನ್ನೂ ಸ್ವಲ್ಪ ಬೇಯಿಸ್ಬೇಕಿತ್ತು ಗೈಸ್, ಅರ್ಜೆಂಟು ಹೊಟ್ಟೆ ಹಶ್ವಾಗೈತೆ ಅಂದ್ಬಿಟ್ಟು ಹಂಗೆ ಹಿಂಗೆ ತಿಂದದ್ದು ಹಾಕ್ಬಿಡ್ತು.
ಕಬಾಬು. ಹ್ಞೂ.
ನಮ್ಮ ನಮ್ಮ ಇವ್ರ ಮನೇಲಿ, ನಮ್ಮ ಮನೇಲಿ ಇನ್ನೇನು ಎಲ್ಲ ಸಿಟಿ ಸಿಸ್ಟಮ್ ಕಲ್ತ್ಬಿಟ್ಟಿದ್ವಿ, ಎಲ್ಲ ಒಳಗೆ ಮಾಡಿ ಒಳಗೆ ತಿಂದ್ಬಿಡೋದು. ಬಟ್ ಇಲ್ಲಿ ಹೆಂಗಂದರೆ ಇನ್ನೂ ಮುಂಚಿಂದೆಲ್ಲನ ಫಾಲೋ ಮಾಡ್ತಾರೆ. ಏನಂದರೆ
ಗಿಡದಡಿಲೆಲ್ಲ ಮಾಡ್ಕೊಂಡು.
ಅಲ್ಲ ಕಣೋ, ಮನೆ ಒಳಗೆ ಕಿಚನ್ ಒಳಗೆ ಅಡುಗೆ ಮನೆ ಒಳಗೆ ಮಾಡಲ್ಲ, ಹೊರ್ಗಡೆ ಮಾಡಿ ಹೊರ್ಗಡೆ ತಿನ್ನೋದು. ಸೊ ಇವರು ಯಾವಾಗಲೂ ರೆಗ್ಯುಲರಾಗಿ ಇವ್ರದ್ದೊಂದು ಶೆಡ್ ಇದೆ, ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ಊಟ ಮಾಡೋದು. ಚಿಕನ್ ಆದ್ರೂ ಅಷ್ಟೇ, ಒಳಗಡೆ ತಗೊಂಡೋಗಲ್ಲ. ಸೊ ಹಂಗಾಗಿ ಅಲ್ಲೇ ಮಾಡಿ ಅಲ್ಲೇ ತಿನ್ನೋದು ಈ ಥರ. ಬೇಕಾಯ್ತಾ? ಬೆಲ್ಲಿಲ್ಲ.
ಸೊ ಅಡುಗೆ ಎಲ್ಲ ಮಾಡಿದ್ದಾಯಿತು, ಹಾಗೆ ಊಟ ಕೂಡ ಮಾಡಿದ್ದಾಯಿತು. ಹಾಗೆ ಸೈಕಲ್ ಇತ್ತಲ್ವ ನಮ್ಮ ತೇಜುದು ರಾಜುದು, ಸೊ ಹಾಗೆ ಒಂದು ಟ್ರಿಪ್ಪು ಹಿಂಗೆ ಓಡಾಡಿಕೊಂಡು ತುಳಿಯೋಣ ಅಂದ್ಕೊಂಡು, ಸೊ ಸೈಕಲ್ ನೋಡಿದರೆ ತುಳಿಬೇಕು ಅನಿಸುತ್ತೆ. ಸೊ ಯಾವಾಗಲೂ ಇಲ್ಲಿ ಹೋದರೆ ಅವ್ರದ್ದೊಂದು ಟ್ರಿಪ್ನ ಸೈಕಲ್ ತೊಗೊಂಡು ಒಂದು ಟ್ರಿಪ್ಪು ತುಳಿತೀನಿ. ಏನೋ ಒಂಥರ ಲೈಕ್ ನೀವು ಏನೋ ಒಂಥರ ಸೈಕಲ್ ನೋಡಿದರೆ ತುಳಿಬೇಕು ಅನಿಸುತ್ತೆ. ಸೊ ಹಾಗಾಗಿ ಸೈಕಲ್ನ ತೊಗೊಂಡು ಒಂದು ರೌಂಡ್ ನಾನು ಕೂಡ ತುಳಿದೆ, ನಮ್ಮಣ್ಣ ಕೂಡ ನಾನು ಕೂಡ ತುಳಿತೀನಿ ಸೈಕಲ್ ಒಂದು ರೌಂಡು ಅಂದ್ಕೊಂಡು ಅವನು ಕೂಡ ಈ ರೀತಿ ಓಡಾಡ್ತಾ ಇದ್ದ ಸೈಕಲಲ್ಲಿ. ಸೊ ಲಕ್ಷ್ಮಕ್ಕ ಹಾಯ್
ಹ್ಮ್ ಓದ್ ಕೇಳ್ಬೇಕು. ಕೇಳಮ್ಮ, ಇಲ್ಲೇ ಕೇಳಮ್ಮ, ನನಗೆ ನೋಡಿ ನೋಡಿ ಸಾಕಾಗೈತೆ.
ಬಿಟ್ರೆ
ಶರಣ
ಅವನು ಸ್ಕೂಟಿ ಹೊಡ್ಯಕ್ ಹೋಗ್ಯಾನ ಅಲ್ಲಿ.
ಶರಣ
ಕೋಟಿ ಬಂತು, ಮನುಷ್ಯನ್ ಬರ್ಲಿಲ್ಲ. Thank
Okay, bye bye Raju,
bye.
bye bye ಲಕ್ಷ್ಮಕ್ಕ.
ಬೆಳಿಗ್ಗೆ ಓದ್ಕೆ ಅಂತ ಹೇಳಿದ್ರೆ ಯಾಕೆ ಇಲ್ಲಿ ಓದ್ಕೊಂಬಿಲ್ಲ?
ಸೊ ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದು ರೆಸ್ಟ್ ಮಾಡಿ ಈಗ ಸ್ವಲ್ಪ ರೆಡಿಯಾದ್ವಿ ಊರ ಕಡೆ ಹೊರಡೋಣ ಅಂತ ಹಾಗೆ ಕೂತು ಮಾತಾಡ್ತಾ ಇದ್ವಿ. ಈಗ ನಮ್ಮ ಅಜ್ಜಿನೂ ಕೂಡ ಊರಿಗೆ ಕರ್ಕೊಂಡೋಗೋಣ ಅಂದ್ಕೊಂಡು ಅಜ್ಜಿಗೂ ಬಾ ಊರಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ವಿ. ಸೊ ಹಾಗಾಗಿ ಸ್ವಲ್ಪ ದಿನ ಅಲ್ಲೂ ಕೂಡ ಇದ್ದು ಬರುವೆ ಅಂತ ಹೇಳಿ ರೆಡಿ ಮಾಡಿಸಿದ್ವಿ.
ಹ್ಮ್ ಹಿಂಗೆ ಅವನು ಕೋಳಿ ಸಾಕಣ
ನಮ್ಮ ಅಜ್ಜಿಗೆ ಹೆಂಗಂದರೆ ಅಲ್ಲೇ ಇದ್ದ ಕಡೆನೇ ಇರಬೇಕು, ಲೈಕ್ ಅಲ್ಲೇ ಅಡ್ಜಸ್ಟ್ ಆಗಿ ಜಾಸ್ತಿ ಎಲ್ಲ ಅಡ್ಜಸ್ಟ್ ಆಗಿರುತ್ತೋ ಅಲ್ಲೇ
ಕಾಣಿಸ್ತಾ ಇದೆ. ಬಾಯ್ ಬಾಯ್ ಬಾಯ್
ಬಾಯ್.
ವಯಸ್ಸಾಗಿರೋರಿಗೆ ಹಂಗೆ ಅಲ್ವಾ.
ತೇಜು,
ಸೊ ಹಾಗಾಗಿ ಇಲ್ಲ ಸ್ವಲ್ಪ ದಿನ ಇದ್ದು ಒಂದೆರಡು ದಿನ ಇದ್ದು ಬರುವಂತೆ ಬಾ ಅಂತ ಹೇಳ್ಕೊಂಡು ನಾವು ಕೂಡ ರೆಡಿ ಆದ್ವಿ.
ಬಾಯ್.
ಸೊ ಈಗ ನೋಡ್ತಾ ಇರ್ಬೋದು ಇವರು ಅಡುಗೆ ಎಲ್ಲ ಮಾಡಿದ್ದು ಊಟ ಮಾಡಿದ್ದೆಲ್ಲ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಒಂದು ಎದುರುಗಡೆ ಇರುವಂಥ ಶೆಡ್ಡಲ್ಲಿ ಅಂತಲೇ ಹೇಳ್ಬೋದು.
ಏನಿಲ್ಲ, ಬರಂಗಿದ್ರೆ ಅವನೇ ಬರ್ತಿ ಬರ್ತೀನಿ ಬಾರಪ್ಪ ಹಿಂಗ್ ಕೇಳೋಣ.
ಅಲ್ಲೇ ರೆಗ್ಯುಲರಾಗಿ ಜಾಸ್ತಿ ಎಲ್ಲ ಊಟ ಮಾಡೋದು. ಸೊ ಹಾಗೆ ಅಲ್ಲಿಂದ ನಮ್ಮಣ್ಣಂಗೆ ಒಂದು ಕ್ರೇಜ್ ಅಂತಲೇ ಹೇಳ್ಬೋದು. ನಮ್ಮ ಅವ್ರ ಮನೇಲಿ ಯಾವಾಗಲೂ ರೆಗ್ಯುಲರಾಗಿ ನಾಟಿ ಕೋಳಿ ಇದ್ದೇ ಇರುತ್ತೆ. ಹಾಗೆ ಕಡಕ್ನಾಥ್ ಅಂತ ಏನು ಹೇಳ್ತೀವಿ ನೋಡಿ, ಆ ಥರ ಕೋಳಿ ಕೂಡ ಅವ್ರ ಮನೇಲಿ ಇರುತ್ತೆ.
ಮಾವರ ಮನೆಯಿಂದ ಕರಿ ಹುಂಜ ಅಂತ
ಅದು ಕಂಪ್ಲೀಟಾಗಿ ಚಿಕನ್ನೆಲ್ಲ ಬ್ಲ್ಯಾಕ್ ಇರುತ್ತೆ, ಆ ಥರ ಒಂದು ಕೋಳಿ.
ಹಿಡ್ಕೊ ಬಂದಿದ್ದಾನೆ.
ಸೊ ಹಾಗಾಗಿ ಇಲ್ಲಿ ನಾವು ಕೂಡ ಹೊರಟ್ವಿ, ನಮ್ಮ ಅಜ್ಜಿನೂ ಕೂಡ ಕರ್ಕೊಂಡು ಹೋಗೋಣ ಅಂತ ನಮ್ಮ ಅಜ್ಜಿನೂ ಕೂಡ ರೆಡಿ ಮಾಡಿಸಿದ್ವಿ.
ಅದ್ರೊಳಕ್ ಬಿಡು, ಅದ್ರೊಳಕ್ ಬಿಡು.
ಸೊ ಈಗ ಹಾಗೆ ಎಲ್ರಿಗೂ ಬಾಯ್ ಹೇಳ್ಕೊಂಡು ನಮ್ಮ ಊರಿಗೆ ಒಂದು ಕೋಳಿ ಕೂಡ ಇಟ್ಕೊಂಡು ಬಂದ್ವಿ. ನಮ್ಮ ಆಲ್ರೆಡಿ ನಮ್ಮದು ತಂದಿತ್ತು, ನಮ್ಮ ಮಾವರ ಮನೆಯಿಂದ ಕೂಡ ಒಂದೆರಡು ತೊಗೊಂಡು ಬಂದಿತ್ತು.
ಟಾಟಾ ಬಾಯ್ ಬಾಯ್.
ಹಾಗೆ ಬೇರೆ ಕಡೆಯಿಂದ ಕೂಡ ದುಡ್ಡಿಗೆ ಕೂಡ ತೊಗೊಂಡು ಬಂದಿತ್ತು, ಬಂದಿದ್ದ ನಮ್ಮಣ್ಣ. ಅದ್ರ ಜೊತೆಗೆ ಈ ಒಂದು ಕರೆ ಕೋಳಿ ಅಂತ ಏನು ಹೇಳ್ತೀವಿ ನೋಡ್ತಾ ಇರ್ಬೋದು, ಮೂತಿ ಕೂಡ ಕಪ್ಪಗಿದೆ. ಸೊ ಅವನಿಗೆ ಯಾವ ಥರ ಒಂದು ಯಾವುದಾದ್ರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿರೋ ಕೋಳಿ ನೋಡಿದ್ರೆ ಆ ತೊಗೊಂಡೋಗೋಣ ತೊಗೊಂಡೋಗೋಣ, ಅದು ಎಕ್ಸ್ಪೆಷಲಿ ನಮ್ಮ ಮಾವರ ಮನೇಲಿ ನೋಡಿದ್ರೆ ಇನ್ನೇನು ತೊಗೊಂಡೋಗೋಣ ಇದು ಬೇಕು ಅಂತ ಹೇಳಿದ್ರೆ ನಮ್ಮ ಮಾವರು ಇಟ್ಕೊಟ್ಬಿಡ್ತಾರೆ.
ಹ್ಮ್
ಸೊ ಹಂಗಾಗಿ ಅದನ್ನು ಕೂಡ ಇಟ್ಕೊಂಡು ಬಂದ್ವಿ.
ವೀಕೆಂಡಲ್ಲಿ ಬಂದರೆ ನಮ್ಮ ಅಣ್ಣಂಗೆ ಈ ರೀತಿ ಕೋಳಿಗೆ ಕಾಳು ಹಾಕೋದು, ಅವ್ನು ನೋಡ್ತಾ ಕೂತ್ಕೊಳ್ಳೋದು, ಈ ಥರ ಅವು ಒಬ್ಬೊಬ್ರಿಗೆ ಒಂದೊಂದು ಥರ ಏನೋ ಖುಷಿ ಇರುತ್ತಲ್ವ. ಸೊ ಆದರೂ ಅವು ಮೂಕ ಪ್ರಾಣಿಗಳಲ್ವ, ನಮಗಾದ್ರೆ ಏನಾದರೂ ಬೇಕಂದರೆ ಕೇಳ್ತೀವಿ, ಏನಾದರೂ ಹೇಳ್ತೀವಿ, ಏನಾದರೂ ಮಾಡ್ತೀವಿ. ಬಟ್ ಅವು ಆ ಥರ ಅಲ್ವ ಅಲ್ಲ ಅಲ್ವಾ. ಬಟ್ ಮನುಷ್ಯರಿಗಿಂತ ನಮಗಿಂತ ತುಂಬಾ ಒಂದು ನೂರು ಪಟ್ಟು ಮೇಲು ಅಂತಲೇ ಹೇಳ್ಬೋದು ಮೂಕ ಪ್ರಾಣಿಗಳು. ಬೆಟರ್ ದ್ಯಾನ್ ನಮಗಿಂತ ತುಂಬಾ ಲೈಕ್ ಒಳ್ಳೆಯದು ಅಂತಲೇ ಹೇಳ್ಬೋದು. ಮೂಕ ಪ್ರಾಣಿಗಳನ್ನ ಮನುಷ್ಯರಿಗಿಂತ ಎಷ್ಟೋ ಪಟ್ಟು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಯಾರಿಗಾದ್ರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ.
ಸುಮ್ಮನಿರೋ, ಕಾಲ್ ತೊಳಿಬಾರ್ದು.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇನ್ನೂ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಸೊ that ನನ್ನ ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಬೇಗ ವೀಡಿಯೋಸ್ನ ನೋಡ್ಬೋದು. ಹಾಗೆ ಯಾರೆಲ್ಲ ಬಂದು ಬಂದು ವೀಡಿಯೋಸ್ನ ನೋಡಿ ನೋಡಿ ಹೋಗ್ತಾ ಇದ್ದೀರಾ, ಪ್ಲೀಸ್ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಇಟ್ಕೊಂಡಿರ್ತೀರಾ ನೋಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡೋರಿಗಿಂತ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡೋರು ಜಾಸ್ತಿ ಜನ, ಜಾಸ್ತಿ ಪರ್ಸೆಂಟೇಜ್ ಇರುತ್ತೆ. ಸೊ ಪ್ಲೀಸ್ ನೀವೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸುಮ್ಮನೆ ವೀಡಿಯೋಸ್ನ ಇಟ್ಕೊಂಡಿರ್ತೀರಾ ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸುಮ್ಮನೆ ಇಟ್ಟಿರ್ತೀರಾ ನೋಡಿ, ಸೊ ನೀವು ಕೂಡ ವೀಡಿಯೋಸ್ನ ನೋಡಿ, ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. So thank you for watching this video. Love you all. Next video ಜೊತೆ ಸಿಗ್ತೀನಿ.